ಸಿಲಿಕಾನ್ ಸಿಟಿಯಲ್ಲಿ ಮುಗಿಯದ ರಸ್ತೆ ಗುಂಡಿ ಗಂಡಾಂತರ. ಗುಂಡಿ ಗಂಡಾಂತರಕ್ಕೆ ಹೌಹಾರಿದ ಸಿಟಿ ಮಂದಿ. ಸೀಗೆಹಳ್ಳಿ ಮುಖ್ಯ ರಸ್ತೆಯಲ್ಲಿ 8 ಅಡಿ ಗುಂಡಿ ನಿರ್ಮಾಣ. ಕೆಆರ್ಪುರದ ಸೀಗೆಹಳ್ಳಿಯಲ್ಲಿ ನಡೆದಿರುವ ಘಟನೆ. ಗುಂಡಿ ಕುರಿತು ಸಾಮಾಜಿಕ ಜಾಲತಾಣದಲ್ಲಿ ಟ್ರಾಫಿಕ್ ಪೊಲೀಸರಿಗೆ ದೂರು. ಸದ್ಯ ಗುಂಡಿ ಸುತ್ತ ಬ್ಯಾರಿಕೇಡ್ ಹಾಕಿರೋ ಜಲಮಂಡಳಿ. ಹತ್ತಿರದಲ್ಲಿ ಸಾಕಷ್ಟು ಸ್ಕೂಲ್ಗಳು ಇದೆ. ಹೆವಿ ವೆಹಿಕಲ್ ಹೋದ್ರೆ ರಸ್ತೆ ಕುಸಿಯೋ ಆತಂಕ. ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.